Hi friends, welcome to my channel. ಹೊಸ್ದಾಗಿ ಯಾರ್ಯಾರು ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋ ನೋಡಿ. ಅಮೃತಧಾರೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ, ಮುಂದೆ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಗೌತಮು ಹಾಗೆ ಅಜ್ಜ ಬಂದು ಮಲ್ಲಿನೇ ಅವಳ ಮಗಳು ಅಂತ ಹೇಳಿ ತಿಳಿಸ್ತಾರೆ. ಇದರಿಂದ ಭೂಪತಿ ಅಂತೂ ಫುಲ್ಲು ಶಾಕ್ ಆಗ್ತಾನೆ. ಹೇಳೋದೆಲ್ಲ ಹೇಳಿ ಹೊರಟೋಗ್ಬಿಡ್ತಾರೆ. ಈ ಕಡೆ ಭೂಪತಿ ಬಂದು ಜಯದೇವ್ ಹತ್ರ, ನೋಡು ಆಗಿದ್ದೆಲ್ಲ ಆಗೋಯ್ತು, ನಡಿ ಗೌತಮ್ ಮನೆಗೆ ಹೋಗೋಣ ಅಂತ ಹೇಳಿದಾಗ, ಏನು ಹೇಳ್ತಾ ಇದ್ದೀರಾ ನೀವು, ನಿಮಗೆ ತಲೆ ಕೆಟ್ಟಿದೆಯಾ, ನಾವ್ಯಾಕೆ ಬರಬೇಕು, ನೋಡಿ ನನಗೆ ಇಷ್ಟ ಇಲ್ಲ, ನೀವೇ ತಾನೇ ಆಸೆ ಪಟ್ಟು ಅವ್ರ ಮನೆಯಿಂದ ಆಚೆ ಬರಲಿ ಅಂತ ಹೇಳಿ ಇಷ್ಟೆಲ್ಲ ಪ್ಲ್ಯಾನ್ ಮಾಡಿದ್ರಿ, ನನಗೆ ಮನೆಯಿಂದ ಆಚೆನೂ ಬಂದಾಯಿತು, ಹಾಗೆ ನಾನು ದಿಯನ್ ಜೊತೆ ಮದುವೆನೂ ಆಗಿದ್ದೀನಿ, ನಾನು ಇವಳ ಜೊತೆನೇ ಸಂಸಾರ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ ಅಂತ ಹೇಳಿದಾಗ, ಅವೆಲ್ಲ ಗೊತ್ತಿಲ್ಲ ನೋಡು, ನೀನು ಮಲ್ಲಿ ಜೊತೆನೇ ಸಂಸಾರ ಮಾಡಬೇಕು, ಅವಳು ನನ್ನ ಮಗಳು ಅಂತ ಹೇಳಿದಾಗ, ಈ ಕಡೆ ಜಯದೇವು, ಅಲ್ಲ ಅವನು ಗೌತಮು ಸುಳ್ಳು ಹೇಳ್ಸಿರ್ಬೋದು ತಾನೇ ನಿಮಗೆ, ಮಲ್ಲಿ ನಿಮ್ಮ ಮಗಳು ಅಂತ ಹೇಳಿ ಅಂತ ಹೇಳಿದ್ದಕ್ಕೆ, ಇಲ್ಲ ಚಾನ್ಸೇ ಇಲ್ಲ, ಅವನು ಸಾಕಿರೋರು ನಮ್ಮನೇಲೇ ಕೆಲಸ ಮಾಡ್ತಾಯಿದ್ದಿದ್ದು, ಅವ್ರು ಮುಂಚೆಯಿಂದನೇ ಸುಳ್ಳು ಹೇಳಲ್ಲ, ನನಗೆ ಮುಂಚೆಯಿಂದ ಗೊತ್ತು, ನನಗೆ ಗೊತ್ತಾಯಿತು ಮಲ್ಲಿನೇ ನನ್ನ ಮಗಳು ಅಂತ ಹೇಳಿ, ಅವೆಲ್ಲ ಮಾತು ಬೇಡ, ನಡಿ ಹೋಗೋಣ ಅಂತ ಹೇಳಿದಾಗ, ನೀವೆಷ್ಟೇ ಹೇಳಿದ್ರು ನನಗಂತೂ ಅವಳ ಜೊತೆ ಸಂಸಾರ ಮಾಡೋಕ್ಕೆ ಇಷ್ಟ ಇಲ್ಲ, ಏನೋ ಬಲವಂತದಿಂದ ಮದುವೆ ಆಗಿದ್ದಾಯಿತು, ಹೇಗೋ ತಪ್ಪಿಸ್ಕೊಂಡಿದ್ದು ಆಯಿತು ಅವಳಿಂದ, ಈಗ ನಾನು ದಿಯನ್ ಜೊತೆ ಮದುವೆ ಆಗಿದ್ದೀನಿ, ಇವಳ ಜೊತೆನೇ ನಾನು ಸಂಸಾರ ಮಾಡೋದು ಅಂತ ಹೇಳಿದಾಗ, ನೋಡು ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ನೀನು ಬರ್ತೀಯಾ ಇಲ್ವಾ ಅಂತ ಹೇಳಿದಾಗ, ಇಲ್ಲ ನಾನು ಬರೋಲ್ಲ ಅಂತ ಹೇಳಿ ಈ ಕಡೆ ಜಯದೇವು ಕೂಗಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ದಿಯಾ, ನೀವೇನು ಹೇಳ್ತಾ ಇದ್ದೀರಾ, ಹಾಂ ನಾನು ನಿಮ್ಮನ್ನು ಅಪ್ಪ ಅಂತ ಹೇಳಿ ಅಂದ್ಕೊಂಡಿದ್ದೆ ತಾನೇ, ನೀವು ಹೇಳಿದ್ದಕ್ಕೆ ನಾವೆಲ್ಲ ಇಷ್ಟೆಲ್ಲ ಮುಂದುವರೆದಿದ್ದೀವಿ, ನೀವು ಹಿಂಗೆ ಕೇಳಿ ಅವ್ರನ್ನ ಕರ್ಕೊಂಡೋದ್ರೆ ನಾಳೆ ನನ್ನ ಜೀವನ ಏನಾಗಬೇಕು ಯೋಚನೆ ಮಾಡಿದ್ದೀರಾ ನೀವು, ನೋಡಿ ಅವೆಲ್ಲ ಬಿಟ್ಟು ನಾನು ಇವರು ಇರಬೇಕು ಅಂದ್ಕೊಂಡಿದ್ದೀವಿ, ನೀವು ನನ್ನ ತಂಟೆಗೆ ಮಾತ್ರ ಬರಬೇಡಿ ಅಂತ ಹೇಳಿ ಹೇಳ್ತಾಳೆ. ಅಷ್ಟೊತ್ತಿಗೆ ಜಯದೇವು ಈ ಕಡೆ ಕೋಪದಿಂದ, ನೀವು ಹೊರಟೋಗ್ರಿ ಇಲ್ಲಿಂದ ಮನೆಯಿಂದ, ಏಯ್ ಏನೋ ನನಗೆ ನೀನು ಅವಾಜ್ ಆಗ್ತೀಯಾ, ಹಾಂ ಅವೆಲ್ಲ ಗೊತ್ತಿಲ್ಲ ನೋಡು, ನೀನೀಗ ಬರಬೇಕಷ್ಟೆ, ನೀನು ನನ್ನ ಮಗಳ ಜೊತೆ ಸಂಸಾರ ಮಾಡಬೇಕು ಅಂದಾಗ ಅದಕ್ಕೆ ಜಯದೇವ್ ಒಪ್ಪಲ್ಲ, ನಾನಂತೂ ಯಾವುದೇ ಕಾರಣಕ್ಕೂ ಒಪ್ಪಲ್ಲ, ನನಗೆ ಅವಳು ಬೇಡ ಅಷ್ಟೇ, ನಾನು ದಿಯನ್ನ ಪ್ರೀತಿಸ್ತಾ ಇದ್ದೀನಿ, ಅವಳನ್ನ ಮದುವೆ ಆಗಿದ್ದೀನಿ, ಇವಳ ಜೊತೆನೇ ನಾನು ಸಂಸಾರ ಮಾಡೋದು ಅಂದಾಗ, ನೋಡು ಯೋಚನೆ ಮಾಡು, ನನ್ನ ಆಸ್ತಿ ನನ್ನ ಪ್ರಾಪರ್ಟಿ ಏನಿದೆ ಎಲ್ಲ ನನ್ನ ಮಗಳ ಹೆಸ್ರಿಗೆ ಬರಿತೀನಿ, ಅವಳೇ ಮುಂದೆ ನನ್ನ ಆಸ್ತಿಗೆ ವಾರಸುದಾರಳು, ಯೋಚನೆ ಮಾಡೋದು ನೀವೇನೇ ಮಾಡ್ಕೊಳ್ಳಿ ಅಷ್ಟೇ, ನನಗಂತೂ ಇಷ್ಟ ಇಲ್ಲ ಅಂತ ಹೇಳಿ ಇಲ್ಲಿ ಭೂಪತಿಗೆ ಹೇಳ್ತಾ ಇರ್ತಾನೆ. ಆಗ ಭೂಪತಿ ಕೋಪ ಬಂದು, ನೋಡು ನಾನು ಹೇಳ್ದಂಗೆ ನೀನು ಮಾಡ್ತೀಯೋ ಇಲ್ವೋ ಅಂದಾಗ, ಇಲ್ಲ ನಾನು ಮಾಡಲ್ಲ ಅಂತ ಹೇಳಿದಾಗ, ನೀನು ಬಂದೇ ಬರ್ತೀಯ ಬಿಡು ನಂಗೆ ಗೊತ್ತು ಅಂದಾಗ, ಅದು ಹೆಂಗೆ ಹೇಳ್ತೀರಾ ನೀವು ಅಂದಾಗ, ಇವಳೇ ಇಲ್ಲ ಅಂದರೆ ನೀನು ನನ್ನ ಹಿಂದೆ ಬಂದೇ ಬರ್ತೀಯಲ್ಲ ಅಂದರೆ ಏನು ನಿಮ್ಮ ಮಾತಿನ ಅರ್ಥ ಅಂತ ಹೇಳಿದಾಗ, ಈ ಕಡೆ ಪಿಸ್ತೂಲ್ ತೋರಿಸ್ತಾನೆ, ನೀನು ಬರಲೇಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ಭೂಮಿಕಾ ಹೋಗಿ ಅವ್ರ ಅತ್ತೆ ಹತ್ರ, ಅತ್ತೆ ನಂಗೆ ಗೊತ್ತು ನಿಮಗೆ ಬೇಜಾರಾಗಿದೆ ಅಂತ ಹೇಳಿ, ಆದರೆ ಹಿಂಗೆಲ್ಲ ಆಗತ್ತೆ ಅಂತ ಹೇಳಿ ನಂಗೆ ಗೊತ್ತಿರಲಿಲ್ಲ, ಅಂತ ಹೇಳಿದಾಗ ಈ ಕಡೆ ಶಕುಂತಲಾ ಅವರು, ಹೋಗಲಿ ಬಿಡಮ್ಮ, ಏನು ಮಾಡೋಕ್ಕಾಗತ್ತೆ, ನನ್ನ ಹಣೆ ಬರನೇ ಸರಿ ಇಲ್ಲ ಅಂತ ಹೇಳಿ ಅವಳ ಮುಂದೆ ಹೇಳಿ ಮನಸ್ಸಲ್ಲೇ ಎಲ್ಲ ನಿನ್ನಿಂದನೇ ಕಣೆ ಆಗಿದ್ದು ಭೂಮಿ, ನೀನು ಅವನಿಗೆ ಹೇಳ್ಕೊಟ್ಟಿದ್ದಕ್ಕೆ ಇಷ್ಟೆಲ್ಲ ಆಗಿದ್ದು, ನಿನ್ನನ್ನು ಮಾತ್ರ ನಾನು ಖುಷಿಯಾಗಿರೋಕ್ಕೆ ಬಿಡಲ್ಲ ಅಂತ ಹೇಳಿ ಮನಸ್ಸಲ್ಲೇ ಭೂಮಿಕನಿಗೆ ಬೈಕೊತಾ ಇರ್ತಾರೆ. ಹಾಗೆ ಸ್ವಲ್ಪ ಹೊತ್ತಿಗೆ ಜಯದೇವಿಗೆ ಫೋನ್ ಮಾಡಿ, ನೀನು ಇಲ್ಲಿಗೆ ವಾಪಸ್ ಬಂದ್ಬಿಡು, ಹೇಗಿದ್ದರೂ ಈಗ ಅವಳು ಯಾರು ನಮಗೂ ಮುಂಚೆ ಮಲ್ಲಿ ಬಗ್ಗೆ ಗೊತ್ತಿರಲಿಲ್ಲ, ಹಾಗಾಗಿ ನಾನು ದುಡುಕ್ಬಿಟ್ಟೆ, ಈಗ ಅವಳು ಯಾರು ಏನು ಅಂತ ಹೇಳಿ ಗೊತ್ತಾಗಿದೆ ತಾನೇ, ವಾಪಸ್ ಮನೆಗೆ ಬಂದುಬಿಡು, ನೀನು ಮಲ್ಲಿ ಜೊತೆ ಸಂಸಾರ ಮಾಡ್ಕೊಂಡಿರು ಅಂತ ಹೇಳಿದ್ದಕ್ಕೆ, ಅವೆಲ್ಲ ಆಗಲ್ಲಮ್ಮ, ನಾನಂತೂ ವಾಪಸ್ ಬರೋ ಮಾತೇ ಇಲ್ಲ, ನಾನು ದಿಯನ್ ಜೊತೆನೇ ಇರಬೇಕು ಅಂತ ಹೇಳಿ ಅಂದ್ಕೊಂಡ್ಬಿಟ್ಟಿದ್ದೀನಿ, ಯಾವುದೇ ಕಾರಣಕ್ಕೂ ನಾನು ವಾಪಸ್ ಬರಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.